ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯ ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿ ಇದೆ ಅಂತ ಈಗ ಮೇಲ್ನೋಟಕ್ಕೆ ಅನಿಸ್ತಾ ಇದೆ. ಆದರೆ ಅಂದುಕೊಂಡ ಹಾಗೆ ವಾತಾವರಣ ಇಲ್ಲ. ರಾಜ್ಯ ಕಾಂಗ್ರೆಸ್ನಲ್ಲಿ ಬೂದಿ ಮುಚ್ಚಿದ ಕೆಂಡದ ಹಾಗಿದೆ ವಾತಾವರಣ. ಒಂದು ಕಡೆಯಿಂದ ಎಲ್ಲವೂ ಸೈಲೆಂಟ್ ಆಗಿದೆ, ಆದರೂ ಕೂಡ ಮುಖ್ಯಮಂತ್ರಿಯ ಗಾದಿಯ ವಿಚಾರ ಮತ್ತೆ ಚರ್ಚೆಗೆ ಬರುತ್ತೆ, ಮತ್ತೆ ಮುನ್ನೆಲೆಗೆ ಬರುತ್ತೆ. ಸದ್ಯಕ್ಕೆ ಅಂತೂ ಬರಲಿಕ್ಕಿಲ್ಲ. ಒಂದು ತಿಂಗಳು, ಒಂದೂವರೆ ತಿಂಗಳು, ಎರಡು ತಿಂಗಳು, ಒಟ್ಟು ಮೂರು ತಿಂಗಳ ಒಳಗಾಗಿ ರಾಜ್ಯದಲ್ಲಿ ಮತ್ತೆ ಕೋಲಾಹಲ ಸೃಷ್ಟಿಸೋದಂತೂ ಗ್ಯಾರಂಟಿ. ಈಗ ಅಧಿವೇಶನ ನಡೀತಾ ಇದೆ. ಅಧಿವೇಶನ ಮುಗಿದ ನಂತರ Dk Shivakumar ಅವರು ಮತ್ತು ಸಿದ್ದರಾಮಯ್ಯ ಅವರು ಇಬ್ಬರು ದೆಹಲಿಗೆ ಹೋಗ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ, ಇಂತಹ ಸಂದರ್ಭದಲ್ಲಿ ಕ್ರೂಷಿಯಲ್ ಟೈಮ್ನಲ್ಲಿ ಬಿ ಜೆ ಪಿಯ ಆಪರೇಷನ್ ಎಕ್ಸ್ಪರ್ಟ್ Ramesh Jarakiholi ಅವರನ್ನು ಕಾಂಗ್ರೆಸ್ನ ಪ್ರಭಾವಿ ನಾಯಕ, ಪ್ರಬಲ ಸಮುದಾಯದ ನಾಯಕ ಭೇಟಿಯಾಗಿರೋದು ಈಗ ಕುತೂಹಲಕ್ಕೆ ಕಾರಣವಾಗಿದೆ. ಯಾಕೆಂದರೆ Ramesh Jarakiholi ಅವರನ್ನು ಆಪರೇಷನ್ ಎಕ್ಸ್ಪರ್ಟ್ ಅಂತ ಕೂಡ ಕರೀತಾರೆ. ಕಳೆದ ಬಾರಿ ಈ ಒಂದು ಮೈತ್ರಿ ಸರ್ಕಾರವನ್ನು ಅಧಿಕಾರದಿಂದ ಕೆಳಗಡೆ ಇಳಿಸಿದ್ದು ಕೂಡ ಇದೇ Ramesh Jarakiholi. ಈಗ Ramesh Jarakiholi ಅವರು ಅಖಾಡಕ್ಕೆ ಎಂಟ್ರಿ ಆಗಿದ್ದಾರೆ. ಹಾಗಾದರೆ ಗೆಳೆಯರೆ, ರಾಜ್ಯ ಕಾಂಗ್ರೆಸ್ನಲ್ಲಿ ಏನಾಗ್ತಾ ಇದೆ ಮತ್ತು ಈ ಒಂದು ಭೇಟಿಯಿಂದ ಮುಂದೆ ಏನಾಗಬಹುದು ಅನ್ನೋದರ ವಿಶ್ಲೇಷಣೆಯನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಬಹಳ ಇಂಟ್ರೆಸ್ಟಿಂಗ್ ವಿಚಾರಗಳಿವೆ, ವಿಡಿಯೋನ ಕೊನೆ ತನಕ ಮಿಸ್ ಮಾಡದೆ ನೋಡಿ. ಗೆಳೆಯರೆ, ರಾಜ್ಯದಲ್ಲಿ ಈಗ ಬೂದಿ ಮುಚ್ಚಿದ ಕೆಂಡದ ವಾತಾವರಣ ಸರ್ಕಾರದಲ್ಲಿ ಈ ಒಂದು ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗಿತ್ತು. ಒಂದು ಕಡೆಯಿಂದ Dk Shivakumar ಅವರು ಒಕ್ಕಲಿಗ ಸ್ವಾಮೀಜಿ ಮತ್ತು ಒಕ್ಕಲಿಗ ಸಮುದಾಯದವರು ಸಿಡಿದೆದ್ದು ನಿಂತಿದ್ರು. ಡಿ ಕೆ ಅವರನ್ನು ಈಗ ಮುಖ್ಯಮಂತ್ರಿ ಮಾಡದೇ ಇದ್ದರೆ ನಾವು ಯಾರಿಗೂ ಅಂದರೆ ಮುಂದಿನ ಸಲ ನಾವು ಕಾಂಗ್ರೆಸ್ಗೆ ಓಟ್ ಹಾಕೋದಿಲ್ಲ ಅನ್ನುವ ಲೆವೆಲ್ಗೆ ಹೋಯಿತು. ಮತ್ತು ಒಂದಷ್ಟು ಆಪರೇಷನ್ ದೆಹಲಿಯ ಮೀಟಿಂಗ್ಗಳು ಇವೆಲ್ಲವೂ ಕೂಡ ಆದವು. ಆನಂತರ ಇತ್ತ ಕಡೆಯಿಂದ ಅಹಿಂದ ಸಮುದಾಯವೂ ಕೂಡ ಸಿಡಿದೆದ್ದು ನಿಂತು ಸಿದ್ದರಾಮಯ್ಯ ಅವರನ್ನು ಏನಾದರೂ ಕೆಳಗಡೆ ಇಳಿಸಿದ್ರೆ ರಾಜ್ಯವ್ಯಾಪಿ ನಾವು ಪ್ರತಿಭಟನೆಯನ್ನು ಮಾಡ್ತೀವಿ ಅಂತ. ಇದೆಲ್ಲವೂ ಏಕಾಏಕಿ ತಣ್ಣಗಾಗಿದ್ದು ಹೇಗೆ ಮತ್ತು ಹೈಕಮಾಂಡ್ನ ಸೂತ್ರ ಏನಾಗಿತ್ತು ಅಂದರೆ, ಕೇರಳ ಎಲೆಕ್ಷನ್ವರೆಗೂ ನೀವು ಸೈಲೆಂಟ್ ಆಗಿರಿ, ಕೇರಳ ಎಲೆಕ್ಷನ್ ಆದ ಮೇಲೆ ನೀವು ಮುಖ್ಯಮಂತ್ರಿ ಆಗಿಯೇ ಆಗ್ತೀರಾ, ಅಧಿವೇಶನ ಮುಗಿದ ನಂತರ ದೆಹಲಿಗೆ ಬನ್ನಿ, ವಿತ್ ಡೇಟ್ ನೀವು ಯಾವಾಗ ಮುಖ್ಯಮಂತ್ರಿ ಆಗ್ತೀರಾ ಅನ್ನೋದನ್ನು ನಾವು ಹೇಳ್ತೀವಿ ಅಂತ ಸ್ವತಃ ಸೋನಿಯಾ ಗಾಂಧಿ ಅವರು ಸಿದ್ದರಾಮಯ್ಯ ಅವರಿಗೂ ಮತ್ತು Dk Shivakumar ಅವರಿಗೂ ಕರೆ ಮಾಡಿ ಹೇಳಿದರು. ಅಂದರೆ ಅವರಿಂದ ಆದೇಶವೂ ಕೂಡ ಬಂತು, ಸಿದ್ದರಾಮಯ್ಯ ಅವ್ರಿಗೂ ಕೂಡ ಆದೇಶ ಬಂತು, ನೀವು ಕುರ್ಚಿ ಬಿಡುವ ದಿನಾಂಕವನ್ನು ನಾವು ಫೈನಲ್ ಮಾಡ್ತೀವಿ, ಆಗ ನೀವು ಒಪ್ಪಿಕೊಳ್ಳಬೇಕು ಅಂತ. ಆಗಿನಿಂದಲೇ ಸಿದ್ದರಾಮಯ್ಯ ಅವರು ಸೈಲೆಂಟ್ ಆಗ್ತಾ ಬಂದರು. ಹೌದು, ಹೈಕಮಾಂಡ್ ಹೇಳಿದ್ರೆ ಕುರ್ಚಿ ಬಿಡ್ತೀನಿ, ನಾನು ಅಧಿಕಾರಕ್ಕೆ ಅಂಟಿಕೊಂಡವನಲ್ಲ ಅನ್ನುವಂತಹ ಸ್ಟೇಟ್ಮೆಂಟ್ಗಳು ಕೂಡ ಸಿದ್ದರಾಮಯ್ಯ ಅವರಿಂದ ಬಂದವು. ಸೊ ಈಗ ಎಲ್ಲ ವಾತಾವರಣ ತಿಳಿಯಾಗಿದೆ. ಆದರೆ ಗೆಳೆಯರೆ, ಈ ಒಂದು ಅಧಿವೇಶನದ ಸಮಯದಲ್ಲಿ ಬಿ ಜೆ ಪಿಯ ಆಪರೇಷನ್ ಎಕ್ಸ್ಪರ್ಟ್ Ramesh Jarakiholi ಅವರನ್ನು ಕಾಂಗ್ರೆಸ್ನ ಅಸಮಾಧಾನಿತ ಶಾಸಕ, ಗಾಯಗೊಂಡಿರುವ ಹುಲಿಯಂತಾಗಿರುವಂತಹ KN Rajanna ಅವರು ಭೇಟಿಯಾಗಿದ್ದಾರೆ. KN Rajanna ಅವರು Ramesh Jarakiholi ಅವರನ್ನ ಭೇಟಿಯಾಗಿ ಅರ್ಧ ಗಂಟೆಗೂ ಅಧಿಕ ಕಾಲ ಮಾತುಕತೆಯನ್ನು ನಡೆಸಿದ್ದಾರೆ. ನಿನ್ನೆ ಅಧಿವೇಶನದ ಸಮಯದಲ್ಲೇ ಭೇಟಿಯಾಗಿರೋದು ಈಗ ತೀವ್ರ ರಾಜಕೀಯ ಕುತೂಹಲಕ್ಕೆ ಕಾರಣವಾಗಿದೆ. ಯಾಕೆ ಅಂತ ಹೇಳ್ಬಿಡ್ತೀನಿ ಗೆಳೆಯರೆ. KN Rajanna ಅವರು ಪಕ್ಷದಿಂದ ಅಥವಾ ಅವರ ಸಚಿವ ಸ್ಥಾನದಿಂದ ಉಚ್ಚಾಟನೆ ಆಗೋದಕ್ಕೆ Dk Shivakumar ಅವರೇ ಕಾರಣ ಅಂತ ಹೇಳಲಾಗ್ತಾ ಇದೆ. ಸೊ ಅವರಿಗೆ ಒಂದು ಸಿಟ್ಟಿದೆ Dk Shivakumar ಅವರ ಮೇಲೆ. ಅಂಥವರು ಏನಾದರೂ ಮುಖ್ಯಮಂತ್ರಿ ಆಗಿಬಿಟ್ರೆ KN Rajanna ಬಿ ಜೆ ಪಿಯತ್ತ ಒಲವನ್ನು ತೋರ್ತಾ ಇದ್ದಾರೆ. ಸೊ ಈ ವಿಚಾರ ಈ ಹಿಂದೆಯೂ ಕೂಡ ಚರ್ಚೆಯಾಗಿತ್ತು. ಅದರಂತೆಯೇ KN Rajanna ಅವರ ಪುತ್ರ ಅಮಿತ್ ಶಾ ಅವರನ್ನ ಭೇಟಿಯಾದರು, ಆನಂತರ ಸೋಮಣ್ಣ ಅವರನ್ನ ಭೇಟಿಯಾದರು, ಆನಂತರ ಪ್ರಹ್ಲಾದ್ ಜೋಶಿ ಅವರನ್ನೂ ಕೂಡ ಭೇಟಿಯಾದರು. KN Rajanna ಅವರಿಗೆ ಪ್ರಹ್ಲಾದ್ ಜೋಶಿ ಅವರ ಹತ್ರ ಏನು ಕೆಲಸ, ಅಭಿವೃದ್ಧಿ ವಿಚಾರ ಆಗಿರ್ಬೋದು ಅಥವಾ ಏನಾಗಿರಬಹುದು ಅನ್ನುವ ಕುತೂಹಲ. ಇನ್ನು ಸೋಮಣ್ಣ ಅವರನ್ನ ಭೇಟಿಯಾದಾಗ KN Rajanna ಅವರ ಪುತ್ರ ಹೇಳಿದ್ರು, ಇಲ್ಲ ನಾವು ನಮ್ಮ ಜಿಲ್ಲೆಯ ವಿಚಾರವಾಗಿ ಭೇಟಿಯಾದ್ವಿ, ಕ್ಷೇತ್ರದ ವಿಚಾರವಾಗಿ ಭೇಟಿಯಾದ್ವಿ ಅಂತ ಹೇಳಿದ್ರು. ಸೊ ಆದರೆ ಈಗ Ramesh Jarakiholi ಅವರನ್ನ KN Rajanna ಯಾಕೆ ಭೇಟಿಯಾಗಿದ್ದಾರೆ? KN Rajanna ಮತ್ತು Ramesh Jarakiholi ಯ ಭೇಟಿಗೆ ಏನು ಕಾರಣ ಇದೆ? ಯಾವ ಕಾರಣವೂ ಇಲ್ಲ. ಒಂದು ಕಡೆಯಿಂದ KN Rajanna ಅವರು ಸಚಿವರಲ್ಲ, ಸಚಿವರೇನಾದರೂ ಆಗಿದ್ದರೆ ಸಹಕಾರಿ ಸಂಘದ ವಿಚಾರದಲ್ಲೋ ಅಥವಾ ಸಹಕಾರಿ ವಲಯದ ವಿಚಾರದಲ್ಲೋ ಭೇಟಿಯಾಗಿರಬಹುದು ಅಂತ ಬಿ ಜೆ ಪಿಗರು ಒಂದು ಸ್ಟೇಟ್ಮೆಂಟನ್ನು ಕೊಡ್ತಿದ್ರು. ಆದರೆ ಈಗ ಅವರು ಸಚಿವರು ಅಲ್ಲ, ಅದರಲ್ಲೂ ಕೂಡ ಉಚ್ಚಾಟಿತ ಸಚಿವರು. ಸೊ ಹಾಗಾಗಿ ರಾಜಣ್ಣ ಅವರು ಮತ್ತು Ramesh Jarakiholi ಅವರು ಯಾಕೆ ಭೇಟಿಯಾಗಿದ್ದಾರೆ ಅನ್ನೋದು ಈಗ ತೀವ್ರ ಕುತೂಹಲ ಕೆರಳಿಸ್ತಾ ಇದೆ. ಏನು ಅಂದರೆ ಗೆಳೆಯರೆ, ಒಂದು ವೇಳೆ Dk Shivakumar ಅವರು ಮುಖ್ಯಮಂತ್ರಿ ಆಗಿದ್ದೇ ಆದಲ್ಲಿ KN Rajanna ಅವರು ಹೊರಗಡೆ ಬರ್ತಾರೆ. ಆನಂತರ ಕೇವಲ KN Rajanna ಮಾತ್ರ ಅಲ್ಲ, ಒಂದು ಕಡೆಯಿಂದ Sathish Jarakiholi ಅವ್ರಿಗೂ ಕೂಡ ಅಸಮಾಧಾನ ಇದೆ. ಅವರಿಗೆ ತಾವು ಅಂದುಕೊಂಡಿದ್ದು ಸಿಗಲಿಲ್ಲ ಅಂದರೆ, ಅಂದರೆ ಈಗ ಅವರಿಗೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಸಿಗತ್ತೆ. ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಸಿಕ್ಕರೂ ಕೂಡ ಅಲ್ಲಿ Dk Shivakumar ಅವರು ಹಸ್ತಕ್ಷೇಪ ಆ ತರಹದ್ದೆಲ್ಲವೂ ಕೂಡ ಆಗತ್ತೆ. ಇಂತಹ ಸಂದರ್ಭದಲ್ಲಿ ಬೆಳಗಾವಿಯಿಂದ ಒಂದಷ್ಟು ಜನ ಶಾಸಕರನ್ನ ಕರೆದುಕೊಂಡು ಒಂದು ಕಡೆಯಿಂದ ಹೊರಗಡೆ ಬರುವಂತಹ ಸಾಧ್ಯತೆ ಇದೆಲ್ಲವೂ ಕೂಡ ಕಾಣಿಸ್ತಾ ಇದೆ ಗೆಳೆಯರೆ. ಏನು ಬೇಕಾದರೂ ಆಗಬಹುದು. ಇನ್ನು ಗೆಳೆಯರೆ, ಬೆಳಗಾವಿ ಪಾಲಿಟಿಕ್ಸ್ನ ವಿಚಾರಕ್ಕೆ ಬರೋದಾದರೆ Ramesh Jarakiholi ಅವರು ಮತ್ತು Sathish Jarakiholi ಅವರು ಬೇರೆ ಬೇರೆ ಪಕ್ಷದಲ್ಲಿ ಇರಬಹುದು. ಆದರೆ ಬೆಳಗಾವಿ ಪಾಲಿಟಿಕ್ಸ್ನಲ್ಲಿ ಬ್ರದರ್ಸ್ ಇಬ್ಬರೂ ಕೂಡ ಒಂದೇ. ಒಂದು ವೇಳೆ ಯಾರ ರಾಜಕೀಯ ಜೀವನದಲ್ಲಿ ಏರುಪೇರಾದರೂ ಇನ್ನೊಬ್ಬರು ಅವರಿಗೆ ಸಹಾಯವನ್ನು ಮಾಡೇ ಮಾಡ್ತಾರೆ. ಇದು ನಿಮ್ಗೆ ಗೊತ್ತಿರುವಂತಹ ವಿಚಾರ. ಸೊ ಹಾಗಾಗಿ ಇಲ್ಲಿ Ramesh Jarakiholi ಅವರು, ಆನಂತರ KN Rajanna ಇವರೆಲ್ಲರೂ ಕೂಡ ಬಂಡಾಯ ಎದ್ದು ಬಿಟ್ಟರೆ Dk Shivakumar ಅವರು ಕುರ್ಚಿ ಏರಿದ ಮರುದಿನವೇ ಇವೆಲ್ಲವೂ ಕೂಡ ಶುರುವಾಗತ್ತೆ. ಮತ್ತೊಂದು ಎಪಿಸೋಡ್ ಕೂಡ ಇಲ್ಲಿ ಶುರುವಾಗತ್ತೆ.
ಒಟ್ಟಾರೆಯಾಗಿ ಈ ಬಾರಿ ಕಾಂಗ್ರೆಸ್ ಐದು ವರ್ಷ ಅಧಿಕಾರವಂತೂ ನಡೆಸುತ್ತೆ, ಆದರೆ ಬರೀ ಗೊಂದಲದಲ್ಲೇ ಅಧಿಕಾರ ನಡೆಸುವಂತಹ ವಾತಾವರಣ ರಾಜ್ಯದಲ್ಲಿ ಸೃಷ್ಟಿಯಾದರೂ ಕೂಡ ಅಚ್ಚರಿ ಪಡಬೇಕಾಗಿಲ್ಲ. ಒಂದು ಹಂತದಲ್ಲಿ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆ ವೇಳೆಗೆ Dk Shivakumar ನನ್ನದೇ ನಾಯಕತ್ವ ಅಂದರೆ Sathish Jarakiholi ಅವರು ಹಂಡ್ರೆಡ್ ಪರ್ಸೆಂಟ್ ಸಿಡಿದೆದ್ದು ಆಚೆ ಬರುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಸೊ ಅದರ ಒಂದು ಭಾಗವಾಗಿಯೇ KN Rajanna ಅವರು ಮತ್ತು Ramesh Jarakiholi ಅವರು ಭೇಟಿಯಾಗಿರೋದು. ಗೆಳೆಯರೆ, ಈಗ ಬಿ ಜೆ ಪಿಯ ವರ್ಷನ್ ನೋಡೋಣ. ಬಿ ಜೆ ಪಿಯಲ್ಲಿ ಏನಾಗ್ತಾ ಇದೆ ಈಗ? ಸರ್ಕಾರ ಅತಂತ್ರ ಆಗಿದೆ. ಇಂತಹ ಪರಿಸ್ಥಿತಿಯ ಲಾಭವನ್ನು ಪಡೆದುಕೊಳ್ಳೋದಕ್ಕೆ ವಿಜಯೇಂದ್ರ ಹೋಗ್ ಹೋಗ್ತಾ ಇಲ್ಲ ಅನ್ನುವಂತಹ ಒಂದು ವಿಚಾರ ಇದೆ. ಇಲ್ಲಿ KN Rajanna ಮತ್ತು Ramesh Jarakiholi ಅವರು ಮಾತ್ರ ಭೇಟಿಯಾಗಿದ್ದರೆ ಈ ಕುತೂಹಲ ಇರ್ತಾ ಇರಲಿಲ್ಲ. ಅವರ ಜೊತೆಗೆ ಯತ್ನಾಳ್ ಅವರು ಕೂಡ ಆ ಒಂದು ಮೀಟಿಂಗನ್ನು ಸೇರ್ಕೋತಾರೆ. ಸೊ ಹಾಗಾಗಿ ಇಲ್ಲಿ ಬಿ ಜೆ ಪಿಯಿಂದಲೂ ಕೂಡ ನಾವು ವಿಜಯೇಂದ್ರಗಿಂತ ಪ್ರಬಲರು ಅಂತ ಹೈಕಮಾಂಡ್ಗೆ ತೋರಿಸೋದಕ್ಕೆ ಈ ಒಂದು ಪ್ರಯತ್ನಗಳು ಕೂಡ ಆಗ್ತಾ ಇದ್ದಾವೆ. ಏನು ಅಂದರೆ ಗೆಳೆಯರೆ, ಸೋಮಣ್ಣ ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಬೇಕು ಅಂತ ಒಂದು ಬಣ, ರೆಬಲ್ಸ್ ಬಣ ಸಿಕ್ಕಾಪಟ್ಟೆ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನೋಡಿ, ಸರ್ಕಾರ ಅತಂತ್ರದಲ್ಲಿದೆ, ಆದರೂ ಕೂಡ ವಿಜಯೇಂದ್ರ ಅವರಿಗೆ ಏನೂ ಕೂಡ ಮಾಡೋದಕ್ಕಾಗಲಿಲ್ಲ. ಹಾಗಾಗಿ ನಾವು ಅಖಾಡಕ್ಕಿಳಿದು ನಾವು ಬಿ ಜೆ ಪಿಗೆ ಬಲ ತುಂಬುವಂತಹ ಕೆಲಸವನ್ನು ಮಾಡ್ತಾ ಇದ್ದೀವಿ ಅಂತ ಹೈಕಮಾಂಡ್ಗೆ ಈ ರೆಬಲ್ಸ್ ನಾಯಕರು ತೋರಿಸ್ಕೊಳ್ಬೇಕು, ಮತ್ತೆ ಯತ್ನಾಳ್ ಅವರನ್ನ ಪಕ್ಷಕ್ಕೆ ಸೇರಿಸ್ಕೊಳ್ಬೇಕು. ಸೊ ಹಾಗಾಗಿಯೇ ಈ ಎಲ್ಲ ಪ್ರಯತ್ನಗಳು ಬಿ ಜೆ ಪಿಯಿಂದಲೂ ಕೂಡ ಆಗ್ತಾ ಇದ್ದಾವೆ. ರಾಜಕಾರಣದಲ್ಲಿ ಯಾವುದೋ ಒಂದು ಘಟನೆ ಸಂಭವಿಸುತ್ತೆ ಅಂದರೆ ಅದು ಸುಖ ಸುಮ್ಮನೆ ಸಂಭವಿಸೋದಿಲ್ಲ. ಮುಂದೆ ಯಾವುದೋ ಒಂದು ಆಪರೇಷನ್ಗೆ ಪ್ಲಾನ್ ನಡೆದಿರುತ್ತೆ. ಕೆಲ ಆಪರೇಷನ್ಗಳು ಸಕ್ಸಸ್ ಆಗುತ್ತೆ, ಕೆಲ ಆಪರೇಷನ್ಗಳು ಫೇಲ್ಯೂರ್ ಆಗುತ್ತೆ. ಹಾಗಂತ ಪ್ಲಾನ್ ನಡೆದೇ ಇಲ್ಲ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಒಟ್ಟಾರೆಯಾಗಿ ಗೆಳೆಯರೆ, ರಾಜ್ಯದ ಪರಿಸ್ಥಿತಿಯಂತೂ ತ್ರಿಶಂಕು ಸ್ಥಿತಿಯಲ್ಲಿದೆ. ರಾಜ್ಯದ ಜನರ ಪರಿಸ್ಥಿತಿ ಒಂದು ಕಡೆಯಿಂದ ಅಭಿವೃದ್ಧಿ ಆಗ್ತಾ ಇಲ್ಲ, ಗ್ಯಾರಂಟಿಗಳು ಸರಿಯಾಗಿ ತಲುಪ್ತಾ ಇಲ್ಲ, ಮತ್ತೊಂದು ಕಡೆಯಿಂದ ಬೆಲೆ ಏರಿಕೆ, ಈ ರೀತಿಯಾಗಿ ರಾಜ್ಯದಲ್ಲಿ ನಾನಾ ಸಮಸ್ಯೆಗಳಿವೆ. ಈ ಸಮಸ್ಯೆಗಳ ನಡುವೆ ಇವರಿಗೆ ಇವರ ಅಧಿಕಾರದ ಲಾಲಸೆಯಂತೂ ಸಿಕ್ಕಾಪಟ್ಟೆ ಹೆಚ್ಚಾಗಿದೆ. ರಾಜ್ಯದ ಪರಿಸ್ಥಿತಿ ಏನಾಗತ್ತೆ ಅನ್ನೋದು ನಿಜಕ್ಕೂ ಕೂಡ ದುರಂತ ಗೆಳೆಯರೆ. ಇದು ಗೆಳೆಯರೆ ರಾಜ್ಯ ಕಾಂಗ್ರೆಸ್ನಲ್ಲಿ ಆಗ್ತಾ ಇರುವಂತಹ ಕೆಲವು ಮಹತ್ವದ ಬೆಳವಣಿಗೆಗಳ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.